ಆಗ್ಲೇ ಹೇಳ್ದೆ ಒಪ್ಕೊಂಡಲ್ವಾ, ತಪ್ಪು ಅಂತ ಹೇಳಿ.
ಯಾರು ಅವ್ರು? ಯಾರು ಹಾ, ಅವ್ರು
ಡಿಪಾರ್ಟ್ಮೆಂಟ್ ಅಲ್ಲ,
ಹಾ,
ಯಾರಣ್ಣ?
ಯಾರು?
ಅವ್ರು ಯೂತ್ congress ಪ್ರೆಸಿಡೆಂಟ್,
ನೀವೇ ಸಗಣಿ ತಿನ್ನೋ ಕೆಲಸ ಮಾಡ್ತೀರಾ ಅಂತ ಅಂದ.
ಅಂತ ಹೇಳಿದ ಅದಕ್ಕೆ.
SIDDAPURA SIDDAPURA ತಾಲೂಕಿಗೆ ಯೂತ್ congress ಪ್ರೆಸಿಡೆಂಟ್. ನಮ್ದೇ MLA ಇದ್ದಾರೆ, ನಮ್
ಓ, ಹಿಂಗ್ ಮಾಡು ಅಂತ ಹೇಳ್ಯಾರ?
ಆಗಲ್ಲ ಮರಿಯ, ನಮಗೆ ಎಮ್ ಎಲ್ ಎ
ಅಣ್ಣ ಇದ್ದಾರೆ.
ಆಯ್ತು,
ಮರಿಯ, ನಮ್ಗೆ ಯಾಕನ್ನ
ಅನ್ಯಾಯ ಯಾರಿಗೂ ಮಾಡಿಲ್ಲ ನಾವು, ಅನ್ಯಾಯ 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 ಯಾರಿಗೂ ಮಾಡಿಲ್ಲ ನಾವು.
ಆಯ್ತು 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 ಆಯ್ತು. ಏ ಏ ಇಲ್ಲಿ ಕೇಳು.
ಹಾ ಹಾ ಹಾ
ಆಯ್ತು, ಎಮ್ ಎಲ್ ಎ ಸರ್ ಇದಾರ, ಎಮ್ ಎಲ್ ಎ ಸರಿ ಫೋನ್ ಮಾಡು, ಸರ್ ಹಿಂಗಾಯ್ತು ಅಂತ ಹೇಳು. ತಪ್ಪು ಯಾರ್ದು ಸರಿ ಯಾರ್ದು ಅಂತ ಅವರೇ ಹೇಳ್ತಾರೆ.
ಈ ತರ ಮಾಡ್ತಾ ಇದೀವಿ, ಕುಡ್ದು ಈ ತರ ಮಾಡ್ತಾ ಇದೀವಿ ಅಂತ ಹೇಳು. ಈ ಕುಡ್ದು ಈ ತರ ಮಾಡ್ತಾ ಇದೀವಿ ಅಂತ ಹೇಳಂಗಾರೆ ಹಂಗಾರೆ ಟೆಸ್ಟ್
ಸರಿನಾ? ಸರಿನಾ?
ನಾವು ಕುಡ್ದು ಮಾತಾಡ್ತಾ ಇಲ್ಲ, ನಾವು ಕುಡ್ದು ಮಾತಾಡ್ತಾ ಇಲ್ಲ, ನಾವು ನಾವು ಕುಡ್ದು ಮಾಡೋದಿದ್ರೆ
ಮಾಡ್ತೀವಿ. ಮತ್ತೆ ಯಾರು ಮಾಡ್ತಾ ಇದ್ದಾರೆ? ಹಂಗೆ ನಾವು ಮಾಡ್ತಾ ಇದೀವ. ಹಂಗಾರೆ ಬರ್ರಿ, ಟೆಸ್ಟ್ ಮಾಡ್ಕೊಂಡು ಹೋಗಿ ಬರ್ರಿ, ಕಂಪ್ಲೇಂಟ್ ಬರ್ರಿ
ಏ ಈಗ ಮಷೀನ್
ದಿನ
ನಮ್ಮ ಮೇಲೆ.
ಹಾಕಣ,
ಇದೇ ತರ ಮಾಡಿ ಮಾಡಿ
ಈಗ
ಏ ಮಾರ,
ಮಾತಾಡ್ತೀವಿ,
ಬರ್ರಿ ಹಂಗಾರೆ, ಕಂಪ್ಲೇಂಟ್
ಈಗ
ಜನ ಕೆಲಸ
ಬರೋದು
ಆಲ್ಕೋಮೀಟರ್
ನಡಿಯ ನೀನು.
ಗೊತ್ತಾಯ್ತಾ?
ಹಾಕಣ, ಈಗ ಆಲ್ಕೋಮೀಟರ್ ಹಾಕಣ, ಆಲ್ಕೋಮೀಟರ್ ಹಾಕಣ, ಇವಾಗ ಹಾಕೋಣ.
ಹಾಕಣ ಹಂಗಾರೆ, ಹಾಕಣ ಪುನಿ ಹತ್ತನ ಹಂಗಾರೆ ಬಾ, ಹಾಸ್ಪಿಟ್ಲ್ ಒಂದ್ ಬರ್ರಿ.
ತಪ್ಪು ತಪ್ಪು ಮಾಡಿದ್ರಿ ಯಾಕ್ರಣ?
ಹಾ, ನಿಂಗೆ ಹಾಕಣ ಫಸ್ಟ್ ಎಲ್ಲಿ ಕೇಳ್ತಾ ಇದೀನಿ ನೀನು?
ಹಾ, ಅವತ್ತು ನಮ್ ನನ್ನ ಗಲಾಟೆ ದಿನ ಕುಡ್ದು ಕುಡ್ದು ಬಂದ್ರು.
ತಪ್ಪಾಗಿದೆ ಅಂತ ಎಲ್ಲಿ ಕೇಳ್ತಾ ಇದೀಯಾ? ಇಲ್ಲ, ಹನ್ನೊಂದು ಗಂಟೆ ಹನ್ನೆರಡು ಇವು ಮಾತ್ರ ನೀವು ಮಾತ್ರ ಸರಿನಾ?
ಏ ಏ ಏ ಮಾತಾಡಿದ್ದಕ್ಕೆ ಹಿಡ್ದಿರೋದ, ಕಾಲರ್ ಹಿಡಿಯೋದಲ್ಲ, ಎರಡು ಬಿಗಿಬೇಕ ಮಗನೇ, ಬಿಗಿದು ಮಾತಾಡ್ತೀವಿ.
ಇವು ಮಾತ್ರ ಸರಿ ತಡಿಯ ಒಂದ್ ನಿಮಿಷ. ಅಲ್ಲೋ, ನಾವೆಂತ ಸಗಣಿ
ಹಾ, ಸಗಣಿ ದಿನ ಕೆಲಸ ಮಾಡ್ತೇವ?
ಯಾರಿ
ಸರಿ, ಒಂದ್ ನಿಮಿಷ ನಾ ಮಾತಾಡ್ತಾ ಇದ್ರ.
ಅಣ್ಣ ಇರ ಅಣ್ಣ, ಕೊಲ್ಲರ್ ಕೊಲ್ಲರ್ ಹಿಡ್ದು ಯಾಕೆ ಮಾತಾಡ್ತಾರ?
ಏ ತಡಿಯ ಪಚ್ಚೆ, ಏ ಪಚ್ಚೆ, ನಾನೇ ಮಾತಾಡ್ತಾರ.
ಸೊ ನನ್ಗೆ ನಾ ಯಾರಿಗೂ ಮೈ ಮುಟ್ಟಲ್ಲ, ನೀವು
ಕೊಲ್ಲರ್ ಹಿಡ್ದು ಯಾಕೆ ಮಾತಾಡ್ತಾರ
ನೀವು
ನಿಶ್
ಅಣ್ಣ?
ಮಾತಾಡ ತಪ್ಪಲ್ಲ.
ಕೊಲ್ಲರ್ ಹಿಡ್ದು ಯಾಕೆ ಮಾತಾಡ್ತಾರೆ?
ಸಗಣಿ ಸಗಣಿ
ನೀ ಎಂತ ಎಂತ ಮಾತಾಡ್ತಾ ನೀನು?
ಯಾರು ಕೊಲ್ಲರ್ ಹಿಡಿದಾರ ಅವರು?
ಅಲ್ಲ, ಸಗಣಿ ತಿನ್ನ ಅಂತ ಯಾಕೆ ಹೇಳ್ಬೇಕಾಯ್ತಪ್ಪ?
ಹಾ, ನಾ ಹೇಳ್
ಯಾಕಂದ್ರೆ ನಾನು ಹೇಳ್ತೀನಿ ಕೇಳ್ರಿ.
ಯಾಕೆ ಹೇಳ್ಬೇಕದನ್ನ?
ಏಯ್
ಆ ಮತ್ತೆ ಯಾಕೆ
ಇಲ್ಲ, ನಾನು ಹೇಳ್ತೇನ, ನಾನು
ಎರಡು ಬಿಟ್ಟ
ಹೇಳ್ಬೇಕು?
ಹೇಳ್ತೀನಿ,
ಮಾತಾಡ್ತೀವ, ಮತ್ತೆ
ಅದೇ ಕೆಲಸ ಬಂದಿದೆ
ಸುಮ್ಮನೆ ಇರ್ರಿ.
ಬಿಟ್ಟ ಮುಂದೆ ಮಾತಾಡ್ತೀವಿ
ನೀ ಏನ್ ಮಾತಾಡ ಅದಕ್ಕೆ ನಾನು ಇದು ಕೊಡ್ತೇನೆ, ಆನ್ಸರ್
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ ಅಣ್ಣ.
ಚೆನ್ನಾಗಿ ಮಾತಾಡ್ತಿದ್ದೆ
ಕೊಡ್ತೇನೆ.
ಅಣ್ಣ ನಾನು ಹೇಳ್ತೀನಿ ಕೇಳೋಣ
ಹೌದಲ್ಲ?
ಎಂತ ಪುಣೆ
ಅಣ್ಣ, ನಾನು ಹೇಳ್ತೀನಿ ಕೇಳು ಅಣ್ಣ. ಈಗ ನನ್ ಕೇಸ್ ಆಯ್ತು, ಒಂದ್ ತಿಂಗಳ ನಿಮ್ಗೆ ಅರೆಸ್ಟ್ ಮಾಡಕ್ ಇದಿತ್ತು
ಬೇಗ.
ಈ ಇದು ಸ್ಟೇಷನ್ ಇದು, ಇದು ಬಂದ್ ಕೇಳಕ್ಕೆ ಬರೀ ಸ್ಟೇಷನ್ ಬಂದ್ ಕೇಳಿದ್ರೆ ಹಗಲೊತ್ತಿಗೆ ಹಗಲೊತ್ತು ಬಂದು ಸ್ಟೇಷನ್ ಕೇಳಿ ಪಚ್ಚೆ.
ಸ್ಟೇಷನ್ ಅಲ್ಲ. ಈಗ ಇದನ್ನೇ ದೊಡ್ಡ ಮಹಾ ಅಪರಾಧ ಅಂದ್ರೆ
ಏ ಇಲ್ಲಿ ಏನಾಗಿದೆ ಅದನ್ನ
ಅಲ್ಲಿ
ಸುಮ್ಮನೆ ಮತ್ತೆ
ಮಾತ್ರ ಮಾತಾಡು.
ಏನಾಯ್ತು? ಸ್ಟೇಷನ್ ಬಂದು ಏನ್ ಮಾಡೋದು?
ಇಲ್ಲಿ ಏನಾಗಿದೆ,
ನಾನ್ ಇವ್ರ ಹತ್ರ ಮಾತಾಡ್ತಾ ಇದ್ದೀನಿ, ನಾನ್ ಇವ್ರ ಹತ್ರ ಮಾತಾಡ್ತಾ ಇದ್ದೀನಿ,
ಇಲ್ಲಾಗಿದೆ ಅವನು ತಪ್ಪು ಅಂತ
ಇಲ್ಲಿ ಏನಾಗಿದೆ ಅದನ್ನ ಮಾತ್ರ ಮಾತಾಡು.
ಅಲ್ಲ, ನೀನ್ ಸಗಣಿ ತಿನ್ನೋ ಕೆಲಸ
ನಾನ್ ಇವ್ರ ಹತ್ರ ಮಾತಾಡ್ತಾ
ಏ
ಅಂತ ಯಾರಿಗೆ
ಇದ್ದೀನಿ.
ಎಲ್ಲರೂ ಒಂದೇ, ನಾವು ಡ್ಯೂಟಿ ಮೇಲೆ ಇದ್ದೇವೆ ಅಂದ್ಮೇಲೆ ಎಲ್ಲರೂ ಒಂದೇ, ಯಾರ ಹತ್ರ ಮಾತಾಡಿದ್ರು ಒಂದೇ.
ಅಲ್ಲಲ್ಲ,
ಕೊಲ್ಲರ್ ಯಾಕೆ ಹಿಡಿದ್ರಿ ನೀವು?
ಹಾ,
ನೀ ಸಗಣಿ ತಿನ್ನೋ ಅಂತ ಎಂತ
ಕೊಲ್ಲರ್ ಯಾಕೆ
ಸಗಣಿ ತಿನ್ನೋದು ಅಂತ ಯಾಕೆ ಮಾತಾಡ್ದೆ?
ಮಾತಾಡ್ಬೇಕು? ಸಗಣಿ ತಿಂತ ಇದೀವನ ನಾವು?
ಸಗಣಿ ತಿಂತಿದ್ದವ?
ನಾವು ಸಗಣಿ ತಿನ್ನೋ ಕೆಲಸ ಏನ್ ಮಾಡಿವ?
ಹೇಳಿದಾರು ಹೇಳಿದಾರು ಕೊಲ್ಲ ಕೊಲ್ಲರ್ ಹಿಡಿಯೋ ತಪ್ಪು ತಾನೆ?
ಯಾರು ನೀವು ಹೇಳ್ದ ಮತ್ತೆ ಯಾರು ಹೇಳ್ತಾರ? ಮತ್ತೆ ಮತ್ತೆ ಫಸ್ಟ್ ಅದಕ್ಕಿಂತ ಮುಂಚೆ ಹೇಳ ತಪ್ಪನೆ,
ಕೊಲ ಕೊಲ್ಲರ್ ಅಣ್ಣ,
ನಾ ಹೇಳುದು
ಅದಕ್ಕಿಂತ ಮುಂಚೆ ಹೇಳ ತಪ್ಪು ತಾನೆ, ಅದಕ್ಕಿಂತ ಮುಂಚೆ ಹೇಳ ತಪ್ಪು ತಾನೆ, ಹೌದಿಲ್ಲ ಪಚ್ಚ?
ಕೊಲ ಕೊಲ್ಲರ್ ಹಿಡಿಯೋ ತಪ್ಪು ತಾನೆ ಅಣ್ಣ?
ಮಾತಾಡಿ ತಪ್ಪೋದಲ್ಲ.
ಮತ್ತೆ
ನಾ ಹೇಳಿದ್ದು
ಯಾರು?
ಹತ್ತು ಪರ್ಸೆಂಟ್.
ನಾ ಹೇಳಿದಲ್ಲ,
ನೀವು ಸಗಣಿ ತಗೊಂಡಿ ಅಂದ್ರೆ ಯಾಕೆ ಹೇಳ್ಬೇಕು?
ಹಾ, ಮತ್ತೆ ಹೌದು.
ನಾ ಹೇಳಿದ್ದು, ಹಾ,
ಹಾ, ನೀನೇ ಹೇಳ್ದು.
ಯಾಕೆ
ಹೌದು, ಕೇಳ್ಕ
ನಾ ಹೇಳಿದ್ದು
ಹೇಳ್ಬೇಕಿತ್ತಪ್ಪ?
ಕೇಳ್ಕ ಪುನಿ,
ಹೇಳಿದ್ರೆ ಒಳ್ಳೆ
ಹೌದು ಹೇಳಿದ್ ಹೌದು.
ನೀ ಫಸ್ಟ್ ಕೇಳ್ಕ ನೀನು.
ಮಾತಾಡ್ ಹೇಳ್ತಿರ್ಲಿಲ್ಲ.
ಹಾ,
ಮತ್ತೆ ಹೋಗ್ರಿ, ಸುಮ್ಮನೆ ಹೋಗ್ರಿ, ಮೊದಲೇ
ಹಂಗಾರೆ ನಿಂಗೆ ಬೈದ್ರೆ ಸುಮ್ಮನೆ ಇರ್ತೀಯ ಹಂಗಾರೆ?
ಅಲ್ಲ ಅಣ್ಣ, ಇರಣ, ಕೊಲ್ಲರ್ ಹೆಂಗ್ ಹಿಡಿತಾರಣ್ಣ?
ಅಲ್ಲ, ನಾವೇನ್ ಬೇರೆ ಕೆಲಸ ಮಾಡ್ತಾ ಇದೀವನ?
ಅದ್ದಿನ ಕೊಲ್ಲರ್ ಹೆಂಗ್ ಹಿಡಿತಾರೆ?
ಏಯ್
ಹಾ,
ಕಲರಲ್ಲ,
ಏಯ್ ಅವನಿಗೆ ಮಾತಾಡಿದ್ ಕೇಳು, ಹೆಂಗ್ ಮಾತಾಡ್ದೆ ಅಂತ ಹೇಳಿ.
ಯಾರು?
ಅವನು ಹೆಂಗ್ ಮಾತಾಡ್ದೆ ಅದನ್ ಕೇಳು.
ನಾನ್ ಮಾತಾಡಿದ. ಹೌದು, ನಾನು ಸಗಣಿ ತಿಂತಾರಂತ ಹೇಳಿ.
ಮತ್ತೆ
ಹಾ, ಅದನ್ ಕೇಳು, ಅವನಿಗೆ ಕೇಳು,
ಅದಕ್ಕೆ
ಅದು ಯಾಕೆ ಹೇಳ
ಅವನಿಗೆ ಕೇಳು ಮಗನೇ.
ನಾನು ಮಾತಾಡಿದ್ದು.
ನೀ ನೀನೇ ಉತ್ತರ ಕೊಡು, ಮಗನೇ ಈಗನೇ ಬೇಡ.
ಮಾತಾಡ್ತಾರೆ, ಅದಕ್ಕೆ ಮಾತಾಡ್ತಾ ಇರೋದು.
ಏಯ್ ಮತ್ತಿನ್ನೇನ್ ರೆಸ್ಪೆಕ್ಟ್ ನಿಂಗೆ?
ಏಯ್,
ಏನ್ ಹಂಗೆ
ಅರೆ ನಿಮ್ಮ ಹತ್ರ ಬೈಸ್ಕೋಬೇಕ ನಾವು ಹಂಗಿದ್ರೆ?
ಅಲ್ಲ ಅಣ್ಣ,
ನಿಮ್ ನೋಡ ಪಚ್ಚ,
ಮಿಸ್ಟರ್ ಪ್ರೆಸಿಡೆಂಟ್ ಅಂತ ಕರಿಬೇಕಾ?
ನಾನೇನಾದ್ರೂ ನಿಮ್ಗೆ ಮಾತಾಡ್ನಾ?
ಅಲ್ಲ, ನಾವು ಡ್ಯೂಟಿ ಮಾಡ್ತಾ ಇದೀವಿ ಹೌದಾ?
ಮಿಸ್ಟರ್ ಪ್ರೆಸಿಡೆಂಟ್ ಅಂತ ಕರಿಬೇಕಾ
ನಾನ್
ನಾವು ಒಂದ್
ನಿನಗೆ?
ಮಾತಾಡ್ನಾ ನಿಮ್ಗೆ?
ನಿಮಿಷ ನಾ ಮಾತಾಡ
ನಾನೇನಾದ್ರು ನಿಮ್ಗೆ ಏಕವಚನ ಮಾತಾಡ್ನಾ?
ಒಂದ್ ನಿಮಿಷ, ಈಗ ನಿಮ್ಗೆ ಯಾರಿಗೂ ಬೈತಾರ?
ಆ
ನೀನು
ನಾನೇನಾದ್ರು ಏಕವಚನ
ನಿಮ್ಗೆ ಯಾರಿಗಾರು
ಮತ್ತೆ
ಮಾತಾಡ್ನಾ?
ಆಯ್ತು, ಈಗ ನೀನ್ ಇಲ್ಲಿ ಯಾಕೆ ಬಂದಿಯಪ್ಪ?
ಯಾರಿಗೆ
ಈಗ ನಾನೇನು ತಡೀರಿ,
ಯಾರು
ನಿನಗೆ ಇದಕ್ಕೆ ಏನ್ ಸಂಬಂಧನಪ್ಪ?
ಈಗ ನಾ
ಯಾರು?
ಹಾ, ನಿನಗೆ ಅಣ್ಣನ ತಮ್ಮನ?
ತಡೀರಿ, ನಿಮ್ಗೆ ತಡೀರಿ,
ನಮ್ಮ ಅಣ್ಣ ಇವನು, ನಮ್ಮ ಅಣ್ಣ
ಹಾ,
ನಿಮ್ಗೆ
ಇವನು, ನಮ್ಮ
ಏನಿದೆ?
ಸರಿ, ನಿಂಗೆ ಅಣ್ಣ ಆದ್ರೆ ಸಗಣಿ ಅಂತ ಹೇಳ್ಬೋದೇನೆ ನಂಗಾರೆ?
ಅಣ್ಣ ಇವ,
ಹಾ,
ನಮ್ಮ ಅಣ್ಣ ಇವ.
ಇವ್ ನಿಮ್ಮ ಅಣ್ಣ ಹೇಳ್ಬೋದು ಹಂಗಾರೆ?
ಅದನ್ನ ಅವನಿಗೆ ಕೇಳು, ಯಾಕೆ ಹಂಗಂದೆ ಅಂತೇಳಿ ಅವನಿಗೆ ಕೇಳೋದನ್ನ.
ನಾ ಅದು ನಾ ಹೇಳಿದ್ದು, ಅದು ನಾ ಹೇಳಿದ್ದು,
ನೀವು ಅಷ್ಟೇ, ಮಗನೇ ಗಿಗನೇ ಅನ್ನೋದ್ ಬೇಡ.
ನೀ ಅದಕ್ಕೆ ಹಾ ಈಗ ಹೆಂಗ್ ಉರಿತ್
ನೀವ್ ಒಂದ್
ಅದು ನಾ ಹೇಳಿದ್ದು.
ನಿಂಗೆ?
ಮಾತಾಡಿದ್ರೆ ಅವ್ರೊಂದ್
ಈಗ ಹೆಂಗ್ ಉರಿತಾಳ
ಅದೇ
ಮಾತಾಡ್ಬೇಕಾಗತ್ತೆ, ಸುಮ್ಮನೆ ಇರ್ಬೇಕು.
ನಿಂಗೆ?
ನಾನೇನು ಮಾತಾಡಿಲ್ಲ, ನಾನೇನು ಇವ್ರಿಗೆ ಮಾತಾಡಿಲ್ಲ.
ಏ ಈಗ ಉರಿತಾ? ಏ ತಿಕ್ಕ ಉರಿತಾ ಇವಾಗ?
ತಡಿಯ ಒಂದ್ ನಿಮಿಷ.
ಈಗ ಹೆಂಗ್ ಉರಿತಾಳ?
ತಿಕ್ಕ ಉರಿತಾನೆ ಈಗ, ತಿಕ್ಕ ಉರಿತಾನೆ.
ಈಗ ನಿನ್ನ ಅಲ್ಲ,
ಅದೆಲ್ಲ ಬೇಡ.
ಏ ಏನ ಬೇಡ?
ಹೇಳ್ತೀನಿ ಕೇಳು.
ರೆಸ್ಪೆಕ್ಟ್ ಟೇಕ್ ರೆಸ್ಪೆಕ್ಟ್ ಅಷ್ಟೇ.
ನೀ ನೀ ಕೊಟ್ಟಿದ್ರೆ ಹೇಳ್ತಿದ್ವಿ
ಏಯ್
ನಾನ್
ನಾವು.
ಅದನ್ನ ಫಸ್ಟ್ ನೀನೇ ಮಾಡು, ಆ ಕೆಲ್ಸ ನೀನು ಮಾಡು, ಆ ಕೆಲ್ಸನ ನೀನೇ ಮಾಡು.
ಯಾರಿಗೂ ನಾನ್ ಯಾರಿಗೂ ರೆಸ್ಪೆಕ್ಟ್ ಇಲ್ಲ ಮಾತಾಡ್ಲ. ನಾನ್ ನಾನ್ ಯಾರಿಗೂ ನಾನ್ ಯಾರಿಗೂ ರೆಸ್ಪೆಕ್ಟ್ ಇಲ್ಲ ಮಾತಾಡ್ಲಾ?
ಏ ನಿಮ್ಮ ಅಣ್ಣಗೆ ಹೇಳವೇ, ನಿಮ್ಮ ಅಣ್ಣಗೆ ಹೇಳ.
ನಾನ್ ಯಾರಿಗೂ ರೆಸ್ಪೆಕ್ಟ್ ಇಲ್ಲ ಮಾತಾಡ್ಲಾ?
ಅಲ್ಲ, ನನ್ನ ಹತ್ರ ಹೇಳ್ರಿ, ನೀವು ಹತ್ರ ಹತ್ರ ಕೇಳ್ತೀರಿ, ನನ್ನ ಹತ್ರ ಹೇಳ್ರಿ.
ಯಾರು ಅವ? ಯಾಕೆ ಬಂದೆ ಮತ್ತೆ ಇಲ್ಲಿ? ಇನ್ವಲ್ ಯಾಕದವ? ಇನ್ವಲ್ ಯಾಕದ?
ಏ ಅದೆಲ್ಲ ಮಾತಾಡ್ಬೇಡ ಸುಮ್ಮನೆ.
ಇನ್ವಲ್ ಯಾಕದ ಅಂತ.
ಏ ಏನಿಲ್ಲಣ್ಣ, ಏ ಗಾಡಿನೇ ಬಿಟ್ ಗಾಡಿ ಬಿಟ್ ಕಳಿಸ್ಬಾರ್ದಿತ್ತು ಈಗ ನಾವು.
ಗಾಡಿ ತೆಗಿ ಅಂತ ಇಲ್ಲ, ಗಾಡಿ ತೆಗಿ ಅಂತ ಹೇಳಿದ್ದು.
ಅವನ್ ಏ ಮಾತಿಗೆ ಬೆಲೆ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ಅವ್ನ್ ಬಿಟ್ ಕಳ್ಸಿದ್ ನೋಡು, ಅದು ತಪ್ಪು ನಮ್ದು.
ಅಷ್ಟೇ ಆಗಿದ್ದು. ಹಾ,
ತಪ್ಪಲ್ಲ, ನಾವು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ ಮತ್ತೆ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ ಬಂದೆ ಕಣ.
ತಪ್ಪೆ ಕಣೋ, ನಮ್ ತಪ್ಪೆ. ಮತ್ ಹಳೇದಲ್ಲೇ ಯಾಕಪ್ಪ ಮಾತಾಡ್ತೀಯಾ?
ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ ನಿನ್ನ
ಈಗ ನೋಡ
ಹಳೇದಲ್ಲೇ ಯಾಕೆ
ಅಲ್ಲಿಂದ ಕರ್ಕೊ ಬಂದಿದ್ದು.
ತಡಿಯ, ಏ ಪಚೆ,
ಮಾತಾಡ್ತೀಯಾ?
ಹಳೇದಲ್ಲ,
ಅದನ್ನೆಲ್ಲ ಇನ್ಸ್ಪೆಕ್ಟರ್ ಹತ್ರ ಕೇಳ್ಬೇಕಲ್ಲ
ಗಾಡಿ ಗಾಡಿ ನಿಲ್ಸಿದ್ರಿಂದ
ನಮ್ಗೆ ಬರೀ
ಬಂದು.
ಗಾಡಿ police ಆತ ಅಲ್ವಾ?
ಬರೀ ಅನ್ಯಾಯ ಆಗ್ತೈತ್
ಅಣ್ಣ ಒಂದು ಮಾತಣ್ಣ, ನಾ
ಹಾ
ನಮ್ಗೆ ಹಿಂಗೆ
ಇವ್ಯಾರು
ಹೆಂಗೆ ಅನ್ಯಾಯ ಹೆಂಗೆ?
ಇದೇ ತರ ಅನ್ಯಾಯ ಆಗ್ತೈತಿ. ಯಾಕೆ
ಹೌದು ಮರಿಯ.
ಅವ್ರಿಗೆ
ಈಗ
ಅನ್ಯಾಯ ಆಗಲ್ಲ?
ಅವ್ರು ಕೊಲರ್ ಹಿಡಿದು ಮಾತಾಡ್ತಾರ ಎಂತದು?
ಅವ್ನ್ ಬಿಟ್ ಕಳ್ಸಿದ್ ಅನ್ಯಾಯನಾ?
ಹಾ, ಇವ್ಯಾರು?
ಬಿಟ್ ಕಳ್ಸೋದಲ್ಲ,
ಹಾ,
ಪೊಲೀಸು ಪೊಲೀಸಿಗೆ ನೀ
ನಾಳೆ ಕರ್ಸ್ತೀರಿ ಗೊತ್ತೈತಿ,
ಬಿಟ್ ಕಳ್ಸಿದ್
police ಹೌದು,
ಸಗಣಿ ತಿಂತೀಯ ಅಂತಂದ್ರೆ
ಅನ್ಯಾಯನಾ?
ನಾಳೆ ಕರ್ಸ್ತೀರಿ ಗೊತ್ತೈತಿ. ಅದಲ್ಲ
police ಹೌದಣ್ಣ.
ಹೌದು, ಮತ್ತೆ ಪೊಲೀಸಿಗೆ ನೀ ಸಗಣಿ ಬಾ, ತ್ರೀ ಫಿಫ್ಟಿ ತ್ರೀ ಕೇಸ್ ಮಾಡ್ತೀವಿ ಬಾ.
ಅನ್ಯಾಯ ನನಗೆ ಯಾವ್ದೋ
ಪಬ್ಲಿಕ್ ಇದು ಡ್ಯೂಟಿ ಆನ್ ಡ್ಯೂಟಿ ಇದ್ದವರಿಗೆ ನೀವು ಇದು ಮಾಡ್ತಾ ಇದೀರ ಅಂತ ಸಗಣಿ ತಿನ್ನ ಮತ್ತೆ ಬರ್ರಿ, ಮತ್ತೆ
ಹಾ, ಮತ್ತೆ ಹೆಂಗ ಮಾಡ್ಬೇಕು?
ಆನ್ ಡ್ಯೂಟಿ
ನಾವ್ ಎಂತ ಎಂತ
ಬರ್ರಿ ಹಂಗಾರೆ.
ಇದ್ದಾಗ ನಾವೇನು ಆನ್ ಡ್ಯೂಟಿ ಇದ್ದಾಗ ನಾವೇನು ಸಮಸ್ಯೆ ಮಾಡ್ಲ.
ಪುನೀತ ಏನ್ ಮಾತಾಡ್ತಾ ಇದೀನಿ ನೀನು ಮರಿಯ ನೀನು?
ಅಲ್ಲ, ನೀವು ಅಷ್ಟಕ್ಕೆ ಎಂತ ಮಾತು ಮಾರಾಯ?
ಆನ್ ನಡಿ ನಿಮಿಷ ನಿಮಿಷ ನಡಿ. ಆನ್ ಡ್ಯೂಟಿ ಇದ್ದಾಗ ನಾ ಯಾರಿಗೂ ಇದು ಮಾಡಿ ನಾನು ರೆಸ್ಪೆಕ್ಟ್ ಕೊಟ್ಟು ಹೇಳ್ರಿ.
ಎಲ್ಲಿ ಕೊಟ್ಟೆಪ್ಪ ರೆಸ್ಪೆಕ್ಟ್?
ಇಲ್ಲಿ ಬಂದಾವಾಗಿಂದ ನಿಮ್ಮನ್ನ ಇಲ್ಲ ಅವಂದೇನೋ ಆಯ್ತು ಡ್ರಿಂಕ್ಸ್ ಮಾಡಿ ಕರ್ಕೊಂಡು
ಸಗಣಿ ತಿನ್ನ ಅಂತ ಹೇಳಿದ್ ರೆಸ್ಪೆಕ್ಟಾ?
ಹಾ, ಈಗ ತಡಿ,
ಅದು ರೆಸ್ಪೆಕ್ಟ್ ಅದು ಹಂಗಾರೆ.
ಅದು ಯಾವಾಗ ಈಗ ಈಗ
ಹಾ, ಅದರ ಹೇಳಿದಲ್ಲ,
ಒಂದೇ ನಿಮಿಷ ಇರು, ಒಂದೇ ನಿಮಿಷ ಇರು, ಒಂದೇ ನಿಮಿಷ ಇರು
ಅದನ್ನ ಹೇಳ್ರಿ. ಹೌದು,
ತಪ್ಪು ಹೌದಲ್ಲ?
ಬಚ್ಚ, ಒಂದೇ ನಿಮಿಷ ಇರು,
ಅದು ನನ್ನ ತಪ್ಪು. ಹೌದು,
ಹಾ, ಮತ್ತೆ
ಒಂದೇ ನಿಮಿಷ ಇರು.
ತಪ್ಪು. ನಾನು ಈಗ ನಮ್ಗೆ
ಎಲ್ಲಿಂದ ಎಲ್ಲಿಗೆ ಬಂತು? ಈ ಬೈಕ್ ನಿಲ್ ರೋಡಾಗ ನಿಲ್ಸಿದ್ರ ಮಧ್ಯೆ ನೀವು ಬಂದು ಇವನ್ ಗಲಾಟೆ ವಿಷಯದಾಗ ಎಷ್ಟು ಜನ ಅರೆಸ್ಟ್ ಮಾಡಿ ನೀವು ಸ್ವಲ್ಪ ಮಾಡೋ ಸಗಣಿ ತಿನ್ನೋ ಕೆಲಸ ನಮಗೆ ಗೊತ್ತಿಲ್ವಾ ಅಂತ ಅಂದೆ. ಏನ್ ಸಗಣಿ ಇದೆ ಇಲ್ಲಿ
ಯಾವುದು ಯಾವ ವಿಷಯಕ್ಕೆ
ಈಗ ಈಗ ಮಾತಾಡೋದಿಲ್ಲ ಇಲ್ಲೇ.
ಆ ಸಿ ಸಿ ಟಿನೇ ಐತಿ, ರೆಕಾರ್ಡ್ ಐತಿ, ಇಲ್ಲಿ ವಿಡಿಯೋನೇ ಐತಿ.
ಅದಲ್ರಿ, ಈ ಯಾವ ವಿಷಯಕ್ಕೆ ಯಾವ ವಿಷಯಕ್ಕೆ ಹೇಳ್ತೀನಿ ಕೇಳ್ರಿ.
ಹಾ ಹಾ
ಹಾ,
ಇವ್ರದ್ದು ಒಂದು ಜಾಗದ ವಿಷಯ ಗಲಾಟೆ ಆಯ್ತು, ಅದ್ರ ಮಳೆ ಅದು ಸಂಬಂಧ ನಿಮ್ಗೆ
ಅದು ನಮಗೆ ಸಂಬಂಧ.
ಹಾಂ, ಸಿವಿಲ್ ಮ್ಯಾಟ್ರ್. ಹಾಂ, ಸಿವಿಲ್ ಮ್ಯಾಟ್ರ್ ಹೌದು.
ಸಂಬಂಧ ಇಲ್ರಿ, ಸಂಬಂಧ ಇಲ್ಲ.
ಓಕೆ ಹೇಳು. ಹಾಂ
ಅಲ್ಲಿ ಅವರಿಗೆ ನಾನ್ ಬೇಲಬಲ್ ಕೇಸ್ ಆಗೈತಿ, ಆಯ್ತಾ?
ಓಕೆ. ಹಾಂ
ಅವರು ಇಲ್ಲಿ ಪಂಚನಾಮೆ ತಗೊಂಡು ಬರೋ ತನಕನೂ ಆ ಅಪರಾಧಿಗಳು ಓಡಾಡ್ಕೊಂತ ಇದ್ದಾರೆ.
ಹ್ಞೂ
ಇಲ್ಲಿ ಪಂಚನಾಮೆ ಮಾಡೋ ದಿನ ಬಂದ ಮಾತ್ರ ಹೇಳ್ತಾರೆ ನಾನ್ ಬೇಲಬಲ್ ಕೇಸ್ ಆಗಿತ್ತು,
ಹ್ಞೂ
ಇವತ್ತು ಬೇಲ್ ತಗೊಂಡ್ರು ಅದೆಂದು
ಆರ್ಡರ್ ಇವತ್ತು ಬೇಲ್ ತಗೊಂಡ್ರು. ಅದಕ್ಕಿಂತ ಮುಂಚೆ ಒಂದು ತಿಂಗಳ ಮುಂದೆ ಕೇಸ್ ಆಗಿದ್ದು, ಅಲ್ಲಿ ತನಕ ಅರೆಸ್ಟ್ ಮಾಡೋಕ್ಕೆ ಇವರಿಗೆ ಇದಿಲ್ಲ ಆಗಿತ್ತು.
ಹ್ಞೂ ಅದನ್ನ ಅಷ್ಟಕ್ಕೆ ಬಂತು. ಅಷ್ಟಾದ ತಕ್ಷಣ ಇದನ್ನ ಸ್ಟೇ ಹಾಂ ಒಂದು ನಿಮಿಷ ಇಲ್ಲಿ ಇದು ಮಾತಾ ಬೀಟಿಗೆ ಬಂದಾಗ ಮಾತಾಡೋದಲ್ಲ, ಸ್ಟೇಷನಿಗೆ ಬಂದು ಹಗಲು ಬಂದು ಕೇಳು ಅಂತ
ಅದು ನಿಮ್ಮ ಹತ್ರ ಮಾತಾಡೋದಿಲ್ಲ ಬಿಡ್ರಿ, ಅದು ನಿಮ್ಮ ಹತ್ರ ಮಾತಾಡೋದಲ್ಲ. ಹೌದೌದು,
ಹಾ, ಮಾತು ಕೇಳ್ಬೇಕು ನೀವು.
ಅಂದೆ. ಹಂಗೆ ಅನ್ನೋದಕ್ಕೂ ನೀ ಅಂತ ಅಂದೆ, ನೀವೆಂತ ಸಗಣಿ ತಿನ್ನೋ ಕೆಲಸ ಮಾಡೋದು ಅಂತ ಅಂದೆ.
ಅದನ್ನ ಅದನ್ನ ಕೇಳಿದ್ವಿ, ಅದನ್ನ ಕೇಳಿದ್ವಿ. ನೀವಂತ ಅಲ್ಲ, ಇಲ್ಲ ಇಲ್ಲ, ನಿಮಗೆ ನಿಮ್ಮ ಬಗ್ಗೆ ಇಲ್ಲ, ನಿಮ್ಮ ಬಗ್ಗೆ ಎಲ್ಲ ನಮ್ಗೆ ಭಾಳ ಗೌರವ ಐತಿ.
ಹಂಗಂದ ತಕ್ಷಣ ಯಾರಿಗೂ ಸಿಟ್ಟು ಬೈತೆ ಅಲ್ಲ ಹಂಗಿದ್ರೆ. ಮತ್ತೆ ಮತ್ತೆ ನೀನೇನೋ ಒಂದು ಹಿಂಗೆ ಮಾತಾಡ್ತೀಯ
ಏ, ಗೌರವ ಇದ್ರೆ ಹಿಂಗ್ ಮಾತಾಡೋದಾ?
ಅಲ್ಲ, ನಮ್ಗೆ ಕೆಲವೊಂದು ಫ್ರಸ್ಟ್ರೇಷನ್ ಆಗಿ ಹೆಂಗಾಗುತ್ತೇನ್ರಿ?
ಅಲ್ಲ, ನಿನಗೆ ಅಲ್ಲೋ ರೆಸ್ಪೆಕ್ಟ್ ಕೊಟ್ಟೆ, ನಿಮ್ ಮಾತಿಗೆ ಬೆಲೆ ಕೊಟ್ಟು ಅವ್ನಿಗೆ ಬಿಟ್ಟು ತಾನೆ,
ನೋಡು.
ಇಲ್ಲ ಇಲ್ಲ, ನಿಮಗೂ ನಮ್ ನಿಮಗೂ ಬೆಲೆ ಐತ್ರಿ.
ಬಿಟ್ಟಿದ್ ತಪ್ಪ ನಮ್ದು.
ನಮಗೆ ಈ ಸಿಸ್ಟಮ್ ಬಗ್ಗೆ ಬೆಲೆ ಇಲ್ಲ,
ಎಲ್ಲಿತ್ತು ಮಾರ್ಯ ಇಷ್ಟೆಲ್ಲ ಮಾತಾಡಿದ್ಮೇಲೆ
ಹೋಗ ಪಚ್ಚೆ,
ಸಿಸ್ಟಮ್ ಬೆಲೆ ಇಲ್ಲ,
ಬೆಲೆ ಅಂತಂದ್ರೆ
ಹೋಗ್ರಿ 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 ಹೋಗ್ರಿ.
ಅದು ಕೊಲರ್ ಹಿಡಿತೀರಂದ್ರೆ ಏನಣ್ಣ
ಏನ ದೋಸ್ತ?
ಮಾತಾಡ್ತಾ ಮತ್ತೆ
ನೀವು?
ಕಾಲರ್ ಹಿಡಿದು ಯಾವಾಗ ಹೇಳ?
ಸಿಸ್ಟಮ್ ಬಗ್ಗೆ ಬೆಲೆ ಇಲ್ಲ.
ಅದ್ ಯಾರ್ ಕೊಲರ್?
ಈಗ ತಡಿ, ನಾ ಇಲ್ಲಿ ಕೇಳು, ನಾ ನಿನ್ ಇಲ್ಲಿ ಇಲ್ಲಿ ಕೇಳು, ನಾ ನಿನ್ನ ಮಗನೇ ಅಂತಂದಕ್ಕೆ ನಿನ್ ತಿಕ್ಕ ಉರಿತು.
ನನ್ ಕೊಲರ್ ಹಿಡೀರಿ, ನನ್ ಕೊಲರ್ ಹಿಡೀರಿ, ಬೇಜಾರಿಲ್ಲ
ಇನ್ನ ಆನ್ ಡ್ಯೂಟಿ ಇರೋರು ನಮಗೆ ಸಗಣಿ ತಿಂತೀರ ಅಂತಂದ್ರೆ ಉರಿಯೋದಿಲ್ಲ?
ಅಲ್ಲ. ಹೌದು ಹೌದು, ಆದ್ರೆ ಕೊಲರ್ ಹಿಡಿಯೋ ತಪ್ಪಲ್ಲ.
ಆ ತಪ್ಪು ತಾನೆ?
ನನ್ನ ಕೊಲರ್ ಹಿಡೀರಿ, ನನ್ನ ಕೊಲರ್ ಹಿಡೀರಿ, ಇವನ್ ಕೊಲರ್ ಹಿಡೀರಿ.
ಅದು ಭಯ ತಪ್ಪಲ್ಲ. ಅರೇ ಪುನಿ, ಎಂತ ಮಾತಾಡ್ತೀಯ ನೀನು?
ಎಂತ ಹೋಗಪ್ಪ,
ಎಲ್ಲಿ
ಆದ್ರೆ ಅಣ್ಣ
ಏನ್ ಮಾತಾಡ್ತೀಯ ಮರಿಯ?
ಮಾತಾಡ್ತೀಯ?
ಅವಣ್ಣನ್ ಕೊಲರ್ ಹಿಡಿಯೋದಲ್ಲ.
ಏ
police ಹತ್ರ ಗಲಾಟೆ ಮಾಡ್ಬೇಕಂತಾನೆ ಇತ್ತು.
ಗಲಾಟೆ ನಾನೆಂದು ಗಲಾಟೆ ಮಾಡೋ ಮನುಷ್ಯ ಅಲ್ಲ.
ಮತ್ತೆ ಹಾಗೆ ಹೋಗ್ ಮತ್ತೆ ಮತ್ತೆ ಹೋಗ್ರಿ ಮತ್ತೆ ಅದೆಷ್ಟು.
ನಾನೆಂದು ಅನಾವಶ್ಯ ಅಲ್ಲ.
ವಸಂತನ ಫೋನ್ ಮಾಡ್ಲಂಗಿರ?
ವಸಂತನ ಫೋನ್ ಮಾಡಿದ್ರೆ ಅಷ್ಟೇ ಅಣ್ಣ.
ವಸಂತನ ಫೋನ್ ಮಾಡ್ಲಾ ಈ ತರ ಮಾಡ್ತಾ ಇದ್ರಿಲ್ಲ ಅಂತೇಳಿ?
ಅಲ್ಲ, ನೀವು ಎಂತ ಮನುಷ್ಯರು ಅದನ್ನ ಹೋಗ್ರಿ ಮಾರ್ರೆ.
ಸರಿ ಆಯ್ತು, ಫೋನ್ ಮಾಡ್ಲಂಗಿರ?
ಆಯ್ತು, ನಿಮ್ಗೆ ರೆಸ್ಪೆಕ್ಟ್ ಇದೆ.
ಹಾ, ಮತ್ತೆ ಹೋಗ್ರಿ.
ನಾವ್ ಎಂದಾದ್ರೂ ಅಣ್ಣ ನಿಮ್ಗೆ
ನಾವೆಲ್ಲ
ಎಲ್ಲಿ ರೆಸ್ಪೆಕ್ಟ್?
ಅಲ್ಲ ಇಲ್ಲ ನೋಡಿ, ಇದ ಇದು ಎಂತದಿದು?
ಇದೆಂತ ರೆಸ್ಪೆಕ್ಟ್ ಮಾರಿ, ನಡ್ರಿ ಹೋಗಿ.
ಶೇ
ಇದು ಏನಿದು?
ರೆಸ್ಪೆಕ್ಟ್ ಎಲ್ಲ ಕೊಟ್ಟು
ಕಾಲರ್ ಅಲ್ಲ, ನಾನು ಹೇಳ್ತಿದ್ದೀನಲ್ಲ, ನಾಲ್ಕು ಬಿಟ್ಟ ಮಾತಾಡ್ಬೇಕು, ಅವಾಗ ಸರಿ ಆಕೈತಿ.
ಓಕೆ.
ಕಾಲರ್ ಹಿಡಿಯೋದಲ್ಲ.
ನಾಲ್ಕ್ ಬಿಟ್ಟು ನಾಲ್ಕ್ ಬಿಟ್ಟು ಯಾರಿಗೆ ಮಾತಾಡ್ಬೇಕು?
ಆ ತಡಿ,
ಯಾರಿಗ್ ಮಾತಾಡ್ಬೇಕು?
ಅನ್ಯಾಯ ಅನ್ಯಾಯ ಮಾಡ್ದವ್ರಿಗೆ ಮಾತಾಡ್ಬೇಕು.
ಅಲ್ಲೋ ತಡಿ, ಇದೇ ಪ್ಲೇಸಾಗೆ ಬೇರೆ ಇದ್ರೆ ನೀ ಏನ್ ಹೇಳ್ತಿದ್ದೆ?
ಹಾ.
ನಾಲ್ಕು ಬಿಟ್ಟು ಹೊಡ್ರಿ ಸರ್ ಅಂತಿದ್ದೆ, ಹೌದಿಲ್ಲ?
ಪುನೀತ, ಪುನೀತ, ನೀವು ಹೋಗಿ, ನೀವು ಒಳ್ಳೆ
ಆಯ್ತು.
ನೀನ್ ಹೇಳ್ದೆ ಮತ್ತೆ.
ನೀವು ಹೋಗ್ರಿ, ಸುಮ್ಮನೆ ಮಾತಾಡ ಕೇಳೋದಿದ್ರೆ ನಾಳೆ ಸ್ಟೇಷನ್.
ಏಯ್ ಪಚ್ಚ, ಕರ್ಕೋ ಕರ್ಕೋ.
ಇದು ನಾವೇ ಸುಮ್ಮನೆ ಇವೆಲ್ಲ ಇಲ್ದೇ ರಿಸ್ಕ್ ಅಲ್ಲ ಇವು. ಬರ ಬರ.
ನಿಮ್ಮ ಬಗ್ಗೆ ನಮ್ಗೆ ಎಂತದ್ದು ಒಂದು ಒಂದು ಪರ್ಸೆಂಟ್ ನಮ್ಗೆ ನಿಮ್ಮ ಬಗ್ಗೆ ಯಾವುದು
ಏ ಪಚ್ಚಿ, ಕರ್ಕೊಂಡೋಗ್ ಬರ್ರಿ ಅವನಿಗೆ.
ನಿಮ್ಮ ಬಗ್ಗೆ ಅಂತ.
ನಡಿ, ಏ ನಡಿ ಹೋಗ್.
ನೀನ್ ನಾಳೆ ಮಾತಾಡ್ತೀನಿ.
ಹಾ.